ನಿನ್ನ ಮ್ಯಾಲ ಇಟ್ಟೀನಿ ಜೀವ, ಬಾಗುರು ಶ್ರೀ ಬೀರ ದೇವ, ಮಾಡುವೆ ನಾ ನಿನ್ನ ಸೇವಾ. ಬಾಗುರು ಶ್ರೀ ಬೀರ ದೇವ, ಮಾಡುವೆ ನಾ ನಿನ್ನ ಸೇವಾ.
ಬದಲಿಸ ನನ್ನ ಭಾವ, ನಿನ್ನ ಮೇಲೆ ಇಟ್ಟನ ಜೀವ.
ಬ್ಯಾಡ ನಿನ್ನ ಬಾಗುರು ಸಿದ್ಧ
ಬೀರದೇವ, ನಾ ನಿನ್ನ ಸೇವಾ.
ಮಾಡುವೆ ನಾನಿನ್ನ ಬಾಗುರು ಸಿದ್ಧ
ಶ್ರೀ ಬೀರದೇವ
ಮಾಡುವೆ ನಾನಿನ್ನ
ಸೇವಾ.
ಬದಲಿಸಬ್ಯಾಡ ನನ್ನ ಭಾವ, ನಿನ್ನ ಮ್ಯಾಲ ಇಟ್ಟಿನಿ ಜೀವ.
ಜೀವ
ಬಾ ಗುರುವೇ ಬಾ ಗುರು ಶ್ರೀ ಬೀರದೇವ, ಮಾಡುವೆ ನಾ ನಿನ್ನ
ಶ್ರೀ ಗುರುವೇ ದೇವಾ, ನಿನ್ನ ಸೇವಾ.
ಜೈ ಗುರು ಶ್ರೀ ಬೀರದೇವ,
ದೇವಾ, ನಾ ನಿನ್ನ ಸೇವಾ.
ಮಾಡುವೆ ನಾ ನಿನಗ
ಬ್ಯಾಡ ನನ್ನ
ಭಾವ
ನಿನ್ನ ಮ್ಯಾಲ ಇಟ್ಟನು
ಜೀವ, ಬಾಗುರು ಶ್ರೀ ಬೀರದೇವ, ನಾ ನಿನ್ನ ಸೇವಾ.
ಬಾಗುರು ಮಾಡುವೆ ನಾನಿನ್ನ ಬಾಗುರು ಶ್ರೀ
ಶ್ರೀ ಬೀರದೇವ,
ಮಾಡುವೆ ನಾನ್.
ನಾ ನಿನ್ನ ಸೇವಾ.
ಏ ಕರಿಯ ಕಂಬಳಿ ಗದ್ದೆಗೆ ಮಾಡಿ ಶಿವಸ್ಥಾನ ಇಟ್ಟಿನಿ ಗಾವ.
ಗಾವ
ದಿಮ್ಮ ಚೌಗಡ ತಾಳೆಲ್ಲ ನುಡಿಸಿ ಹರುಷಿಲೆ ಹಾಡ್ತೀವ್ರಿ ನಾವ.
ನುಡಿಸಿ ನಾವ
ಏ ದಿಮ್ಮ ಚೌಗಡ ತಾಳೆಲ್ಲ ನುಡಿಸಿ ಹರುಷಿಲೆ ಹಾಡ್ತೀವ್ರಿ ನಾವ.
ಹಾಡ್ತೀವಿ ನಾವ.
ಮಲ್ದ ಮತ್ತೆಯ ಈ ಕಲ್ದಾಗ ಕಲ್ದೆ ಕೊಡಬ್ಯಾಡ ಯಾವತ್ತು ನೋವ.
ಯಾವತ್ತು ನೋವ
ಬಾ
ಶ್ರೀ ಗುರುವೇ
ಬಾಗುರು ಶ್ರೀ ಬೀರದೇವ ಮಾಡುವೆ ನಾ ನಿನ್ನ ಸೇವಾ. ಬಾಗುರು ಶ್ರೀ ಬೀರದೇವ ಮಾಡುವೆ ನಾ ನಿನ್ನ ಸೇವಾ.
ಬದಲೇಸ ಬೇಡ ನನ್ನ ಭಾವ, ನಿನ್ನ ಮ್ಯಾಲ ಇಟ್ಟನು ಜೀವ. ಬಾಗುರು ಶ್ರೀ
ಶ್ರೀ ಬೀರ ದೇವ
ಮಾಡುವೆ ನಾ ನಿನ್ನ ಸೇವಾ. ಬಾಗುರು ಶ್ರೀ ಬೀರದೇವ ಮಾಡುವೆ ನಾ ನಿನ್ನ ಸೇವಾ.
ಏ ಕರಿಯ ಕಂಬಳಿ ಗದ್ದೆಗೆ ಮಾಡಿ ದೇವಸ್ಥಾನ ಇಟ್ಟಿರಿ ಗಾವ. ನಿಮ್ಮ ಚೌಗಡ ತಾಳೆಲ್ಲ ನುಡಿಸಿ ಹರುಷಿಲೆ ಹಾಡ್ತೀರಿ ನಾವ.
ನುಡಿಸಿ ಟಿವಿ ನಾವ. ಹೌದು.
ಏ ದಿಮ್ಮ ಚೌಗಡ ತಾಳೆಲ್ಲ ನುಡಿಸಿ ಹರುಸಿಲೆ ಹಾಡ್ತೀರಿ ನಾವು.
ಹಾಡ್ತೀವಿ ನಾವ.
ಮಲ್ದ ಮತ್ತೆಯ ಈ ಕಲ್ದಾಗೆ ತಂದೆ ಕೊಡಬೇಡ
ಯಾವತ್ತು ನಾವ.
ಬಾಗುರು ಶ್ರೀ ಗುರು ಶ್ರೀ ಬೀರದೇವ ಮಾಡುವೆ ನಾ ನಿನ್ನ ಸೇವಾ.
ಶ್ರೀ ಗುರು ದೇವ
ಬಾಗುರು ಶ್ರೀ ಬೀರದೇವ ಮಾಡುವೆ ನಾ ನಿನ್ನ ಸೇವಾ.
ಬದಲೇಸ ಬೇಡ ನನ್ನ ಭಾವ, ನಿನ್ನ ಮ್ಯಾಲ ಇಟ್ಟನು ಜೀವ. ಬಾಗುರು ಶ್ರೀ
ಶ್ರೀ ಬೀರ ದೇವ
ಮಾಡುವೆ ನಾ ನಿನ್ನ ಸೇವಾ. ಬಾಗುರು ಶ್ರೀ ಬೀರದೇವ ಮಾಡುವೆ ನಾ ನಿನ್ನ
ನಿನ್ನ ಸೇವಾ.
ಏ ಮಾನ ಪಮಾನ ನಿರುದ್ಧಿಯು ಎಲ್ಲ ನೀನೆ ಬಲ್ಲವ. ತಿಳಿದು ತಿಳಿಯದೆ ಸಾವಿರಾರು ತಪ್ಪ ಮಾಡ್ತದ ಈ ಮಾನ.
ಈ ಮಾನವ
ಏ ತಿಳಿದು ತಿಳಿಯದೆ ಸಾವಿರಾರು ತಪ್ಪ ಮಾಡ್ತದ ಈ ಮಾನ.
ಈ ಮಾನವ
ತಪ್ಪನಾದರ ಮಾಪಿ ಮಾಡ ಭವದ್ವಳು ನಾ ಸಣ್ಣವ. ಗುರು ಶ್ರೀ ಗುರು ಶ್ರೀ ಬೀರದೇವ ಮಾಡುವೆ ನಾ ನಿನ್ನ ಸೇವಾ.
ಶ್ರೀ ಗುರು
ಶಿವಯೋಗಿ ಸಿದ್ಧ.
ಸಿದ್ದರಾಮ ಸೋಲಾಪುರಧಾಮ.
ಬದಲಿಸಬೇಡ ನನ್ನ ಭಾವ, ನಿನ್ನ ಮ್ಯಾಲ ಇಟ್ಟೇನ ಜೀವ. ಬಾಗೂರು ಸಿದ್ಧ ಬೀರದೇವ, ಮಾಡುವೆ ನಾ ನಿನ್ನ ಸೇವಾ. ಬಾಗೂರು ಶ್ರೀ ಬೀರದೇವ, ಮಾಡುವೆ ನಾ ನಿನ್ನ ಸೇವಾ.
ಏ ಮರುತದೊಳಗೆ ಹುಟ್ಟಿ ಮಾನವಂತರಾಗಿ ಬಾಳುದು ಕಲಿಸೋ ದೇವ. ಏ ಮಾನ ಹೋಗುವುದರಾಗ
ಮಾನ ಹೋಗಕ್ಕಿಂತ ಮೊದಲೇ ಬರ್ಬೇಕು.
ಮಾನ ಹೋಗುಕ್ಕಿಂತ ಮೊದಲೇ ಗುರುನಾಥ ಬರಬೇಕು ಧರ್ಮದ ಸಾವ. ಏ ಮಾನ ಹೋಗುಕ್ಕಿಂತ ಮೊದಲೇ ಗುರುದೇವ ಬರಬೇಕು ಧರ್ಮದ ಸಾವ. ಪಾಪ ಪುಣ್ಯ ಎಲ್ಲ ತಕಡಗ ಹಾಕಿ ತಾನ ಪರಶಿವ. ಆ ಗುರು ಶಿವಯೋಗಿ ಸಿದ್ದರಾಮ ಸೋಲಾಪುರಧಾಮ. ಶಿವಯೋಗಿ ಸಿದ್ದರಾಮ ಸೋಲಾಪುರಧಾಮ.
ಬದಲಿಸಬೇಡ ನನ್ನ ಭಾವ, ನಿನ್ನ ಮ್ಯಾಲ ಇಟ್ಟೇನ ಜೀವ. ಬಾಗೂರು ಶ್ರೀ ಬೀರದೇವ, ಮಾಡುವೆ ನಾ ನಿನ್ನ ಸೇವಾ. ಬಾಗೂರು ಶ್ರೀ ಬೀರದೇವ, ಮಾಡುವೆ ನಾ ನಿನ್ನ ಸೇವಾ.
ಪಾಪ ಪುಣ್ಯ ಎಲ್ಲ
ಹೌದು.
ತಕಡ್ಯಾಗ ಹಾಕಿ ತೂಗುತ್ತಾನ ಪರಶಿವ.
ಹೌದಪ್ಪ, ಹೌದು.
ನಾವು ನೀವೆಲ್ಲರೂ ಮರ್ತ್ಯ ಲೋಕಕ್ಕ ಮಾನವಾಗಿ ಹುಟ್ಟಿ ಬರಬೇಕಾದ್ರ ಪಾಪ ಪುಣ್ಯದ ಗಂಟು ಸಮನಾದಾಗ ಮಾನವ ಜನ್ಮ ಉತ್ಪತ್ತಿ ಆಗ್ತೈತಿ.
ಹೌದ್ರಪ್ಪ.
ಪಾಪ ಪುಣ್ಯದ ಫಲ ಎರಡೂ ಸಮಾನಾದಾಗ ಮಾನವ ಜನ್ಮದ ಉತ್ಪತ್ತಿ ಆಗ್ತೈತಿ.
ಹಾ ಹೌದಪ್ಪ.
ಪಾಪ ಹೆಚ್ಚಾದ್ರ ಮತ್ತೊಂದು ಪ್ರಾಣಿ ಮತ್ತು ಪಕ್ಷಿಗಳಲ್ಲಿ ಜನ್ಮ ತಾಳ್ತೈತಿ.
ಏನತ್ತದ? ಹೌದು ಹೌದ್ರಿಪ್ಪ.
ಇದು ಶಾಸ್ತ್ರ ವಿಷಯ ಹೇಳ್ತಾರೆ.
ಹಾ ಹಾ.
ಇವತ್ತಿನ ದಿವಸ
ಏನಾಗ್ಯದ?
ಈ ಬತಕುಣಕಿ ಗ್ರಾಮದ ಅಡವಿಯಲ್ಲಿ
ಏನು ಮಾಡ್ಯಾರಿಪ್ಪ?
ಬಹಳ ತಾವೆಲ್ಲ ಭಕ್ತಿ ಶ್ರದ್ಧೆಯಿಂದ ಎರಡು ಡೊಳ್ಳಿನ ಸಂಘಗಳನ್ನು ಈ ಮಡ್ಡಿ ಬೀರದೇವರ ಸನ್ನಿಧಾನದಲ್ಲಿ ಎರಡು ಸಂಘಗಳನ್ನು ಕೂಡಿಸಿರಿ.
ಹೌದ್ರಿಪ್ಪ.
ಒಂದು ಲಮಾನಟ್ಟಿ ಕಲಾ ಸಂಘ ಅಂದ್ರೆ ಇಡೀ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಮನೆ ಮಾತಾಗಿರ್ತಕ್ಕಂಥ, ಮಾತಿನಲ್ಲಿ ಮಾಣಿಕ್ಯ ಆಗಿರ್ತಕ್ಕಂಥವ್ರು, ಮಾತಿನಲ್ಲಿ ಇಡೀ ಜನಮನೆಯನ್ನ ಗೆದ್ದಿರ್ತಕ್ಕಂಥ ಲಮಾನಟ್ಟಿ ತುಕಾರಾಮ ಮಹಾರಾಜರ ಒಂದು ಸಂಘ.
ಯಾರಿಪ್ಪ? ಹಾ ಹಾ.
ಅದರ ಜೊತೆಯಲ್ಲೇ ಶಿವಣಗಿ ಗ್ರಾಮದ ಸಣ್ಣ ಕಲಾವಿದರ ಸಂಘ ಶಿವರಾಯ ಮಾಸ್ತರ ಕಲಾ ಸಂಘ.
ಹಾ ಹೌದು.
ತಾವು ಬಹಳ ಹಂಬಲಿಟ್ಟ ತಮ್ಮೂರಿಗೆ ಕರೆಸಿಕೊಂಡ್ರಿ ಏನೋ. ಇವತ್ತಿನ ದಿವಸ ಈ ವಡ್ಡಿವಾಲಗ ಶಿವಸ್ಥಾನಗಳಲ್ಲಿ ಹಲವಾರು ವಿಷಯಗಳನ್ನು ಹೊತ್ತು ಹೊಂಡುತನ ಭಗವಂತ ಅವರವರಿಗೆ ಎಟ್ಟೆಟ್ಟು ಬುದ್ಧಿ ಕೊಟ್ಟಿರ್ತಾನ, ಅಟ್ರ ಮಟ್ಟಿಗೆ ಅವ್ರು ಮಾತಾಡ್ತಾ ಇರ್ತಾರೆ.
ಹಾ. ಅಟ್ರ ಮಟ್ಟಿಗೆ. ಹೌದು.
ನೀವೆಲ್ಲರೂ ಈಗಾಗಲೇ ಗೌಡ್ರು ಹೇಳಿದಾರೆ, ನಮ್ಮ ಮುತ್ತೆಯವರು ಹೇಳಿದಾರೆ,
ಏನ್ ಹೇಳ್ಯಾರಿಪ್ಪ?
ತಪ್ಪ ತಡಿಗಳೆಲ್ಲ ನೀವು ದಂಡಿಗಿಟ್ಟು ಒಳ್ಳೆ ಒಳ್ಳೆ ವಿಷಯಗಳನ್ನು ನೀವು ಆಯ್ಕೆ ಮಾಡಿಕೊಂಡು ಭಕ್ತಿಯಿಂದ ಕೇಳ್ರಿ ಅಂತಕ್ಕಂಥ ವಿನಯದ ಮಾತುಗಳನ್ನು ತಮ್ಮ ಮುಂದೆ ಪ್ರಸ್ತಾವನೆ ಮಾಡಿದಾರ.
ದಂಡಿಗಿಟ್ಟು ಮಾತ ಹೌದ್ರಿಪ್ಪ.
ಆ ಮಾತಿನ ಮೇಲೆ ತಾವೆಲ್ಲ ವಿಶ್ವಾಸ ಇಟ್ಟುಕೊಂಡು ಹೊತ್ತು ತನ ಕೇಳ್ತಿರ ತಿಳ್ಕೊಂಡು ತಮ್ಮೆಲ್ಲರ ಮತ್ತೊಮ್ಮೆ ಕೈ ಮುಗಿದು ಕೇಳಿಕೊಂಡ
ಕೇಳಿಕೊಂಡು
ಇಲ್ಲಿ ಇವತ್ತಿನ ದಿವಸ
ಹಾ
ನಮ್ಮ ಮುತ್ತೆಯವರು ಹೇಳಿದ್ರ ಒಂದು ಮಾತ,
ಏನ್ ಹೇಳ್ಯಾರ ಮುತ್ತೆಯವರು?
ಕೈಯಾಗ ಹತಾರ ಕೊಡ್ಲಿ ಬಡಗಿ ಇಂಥವೆಲ್ಲ ದೊಡ್ಡ ದೊಡ್ಡ ಆಯುಧಗಳು ಬಂದೂಕುಗಳು ಹಿಡ್ಕೊಂಡ
ಹಿಡ್ಕೊಂಡ
ಮುಂದೆ ಬರ್ತಕ್ಕಂಥ ಮಂದಿನ ವೈರಿಗಳನ್ನ ಬಹಳಷ್ಟು ಮಂದಿ ಹೊಡೆದು ಸೂರಾಗ್ಯಾರ, ಇವ್ರಿಗೆಲ್ಲ ಸೂರಲ್ಲಕ್ ಬರಂಗಿಲ್ಲ ಅಂತಾರವ್ರು.
ಹೌದು ಹೇಳ್ಯಾರಿಪ್ಪ ಮುತ್ತೆಯವರು.
ಈ ಮುತ್ಯಾರು ಹೇಳಿರ್ತಕ್ಕಂಥ ಮಾತು, ಇವ್ರು ಕಟ್ಟಿರ್ತಕ್ಕಂಥ ಕವನಗಳಲ್ಲ, ಇವ್ರು ಹೇಳಿರ್ತಕ್ಕಂಥ ವಚನಗಳಲ್ಲ, ಅದು ಒಬ್ಬರು ಅನುಭಾವಿ ತತ್ವಜ್ಞಾನಿಗಳು ಬರೆದಿರ್ತಕ್ಕಂಥ ಒಂದು ವಚನದ ಸಾಹಿತ್ಯಗಳದಾವು.
ಹಾ ಹಾ ಹೌದು ಹೌದು ಬರ್ಲಾರು ಬರ್ದಿರ್ಕಂತ
ಅವರ ಅನುಭವದಲ್ಲಿ ತಗೊಂಡು ಬರೆದಿರ್ತಕ್ಕಂಥ ವಿಷಯ ಅದ. ಅದು ಏನು ಹೇಳ್ತಾರೆ ಕೇಳಿದ್ರೆ, ಹೊರಗೆ ನೀನು ಸಾವಿರ ಮಂದಿ ಹೊಡೆದ್ರೆ ನೀನು ಸೂರ ಅನ್ನಂಗಿಲ್ಲ.
ಏನೋ ಹೊರಗ ಸಾವಿರ ಮಂದಿಗೆ ಹೊಡೆದ್ರು.
ಸಾವಿರ ಮಂದಿಗೆ ಹೊಡಿಬಹುದು, ನೀನು ನಿನ್ನ ಕೈಯಾಗ ಆಯುಧ ಇತ್ತಂದ್ರೆ ಸಾವಿರ ಮಂದಿಗೆ ಹೊಡ್ಕೋತ ಹೋಗ್ಬೋದು, ಹೌದಲ್ಲ?
ಹೌದು ಹೌದು.
ಆ ಸಾವಿರ ಮಂದಿಗೆ ಹೊಡೆಯೋದು ದೊಡ್ಡದಲ್ಲಪ್ಪ, ಅದಕ್ಕೆ ಸೂರ ಅನ್ನಂಗಿಲ್ಲ.
ಹಾ ಹಾ.
ನಿನ್ನಲ್ಲಿರ್ತಕ್ಕಂಥ ವೈರಿಗಳನ್ನ ಹೊಡೆದು ಹತ್ತಿಡು, ಅದಕ್ಕೆ ನಿನಗೆ ಸೂರಲ್ಲಕ್ ಬರ್ತದ ಅಂತ ಹೇಳ್ತಾರ.
ಹೌದ್ರಿಪ್ಪ ಹೌದು.
ಒಬ್ಬರ ಅನುಭವಿಗಳು ಹೇಳ್ತಾರ, ಹೊರಗೆ ಆಯುಧಗಳು ಹಿಡ್ಕೊಂಡು ನೀವು ದೊಡ್ಡ ದೊಡ್ಡ ಹುಲಿ ಬ್ಯಾಟಿ ಆಡಿದ್ರೆ ಸಹಿತ ನಿಮಗೆ ಸೂರಲ್ಲಕ್ ಬರಂಗಿಲ್ಲ.
ಹಾ. ಹೌದ್ರಿಪ್ಪ.
ಹೊರಗಿನ ಹುಲಿ ಬ್ಯಾಟಿ ಆಡೋಕ್ಕಿಂತ ಒಳಗೂ ಕೂಡ ಕೆಲವೊಂದು ಹುಲಿಗಳದಾವ.
ಅದಾವ ಭಾಳ ಅದಾವ್ರಿಪ್ಪ.
ಅದಕ್ಕೆ ಒಬ್ಬ ಕವಿ ಬರೀತಾರ, ಕಾಯ ಕಾಂತರ ಹೊಕ್ಕೋ ಬ್ಯಾಟೆಯ ನಾಡಿರು.
ಹೌದು ಹೌದು.
ಇದು ಹೊರಗಿನ ಕಾಂತರ ಹೊಕ್ಕಲ್ಲ, ಇದು ಕಾಯ ಅಂತಕ್ಕಂಥ ಕಾಂತರ ಹೊಕ್ಕು ಬ್ಯಾಟೆಯ ನಾಡಿರು, ಮಾಯ ಮೋಹದ ಮೃಗಗಳ ಕೊಲ್ಲಿರು.
ಹಾ. ಹೌದ್. ಹಾ ಹಾ ಹಿಂಗಂದ್ರ ಏನ್ರಿಪ್ಪ?
ಮಾಯದ ಮೋಹದ ಮೃಗಗಳ ಕೊಲ್ಲಿರು.
ಹಾ.
ಇದ್ರಾಗ ಅಷ್ಟ ಮದಗಳಂತಕ್ಕಂಥ ಕ್ವಾಣಗಳದತ್ತ, ಚಾಪಲ್ಯ ಬುದ್ಧಿ ಅಂತಕ್ಕಂಥ ನರಿಗಳದಾವತ್ತ, ಹಾ ಆರು ಗುಣಗಳಂತಕ್ಕಂಥ ಕೆಲವೊಂದೊಂದು ಕೀಟಕ ಪ್ರಾಣಿಗಳದಾವತ್ತ.
ಹಾ. ಹೌದು ಅದಾವು. ಹಾ. ಅದ್
ಹಂಗ ಒಂದೊಂದು ಪ್ರಾಣಿಗಳೆಲ್ಲ ನೀ ಏನು ಮಾಡ್ದಕ್ಕೆ ಕಾಯ ಕಾಂತರ ಹೊಕ್ಕು ನೋಡು, ಅಲ್ಲಿ ಬ್ಯಾಟಿ ಆಡು, ನಿನಗೆ ಅದಕ್ಕೆ ಸೂರಲ್ಲಕ್ ಬರ್ತದ ಅಂತೇಳಿ ಅನುಭವಿಗಳು ಹೇಳ್ಕೊತ ಬಂದಿದಾರ.
ಹಾ. ಹೌದು. ಹೌದ್ರಿಪ್ಪ.
ಇವತ್ತಿನ ದಿವಸ ಆ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಎರಡು ಸಂಘಗಳನ್ನು ಕೊಡಿಸಿರಿ.
ಹಾ.
ಬಹಳ ನಮ್ಮ ಜೊತೆಯಲ್ಲಿ ಅನುಭವಿಗಳು ಈಗಾಗಲೇ ಬತ್ತಗುಣಿಕಿ ಗ್ರಾಮಕ್ಕೆ ನಾವು ಕೂಡ ಇದು ಎರಡನೇ ಬಾರಿ ಬರೋದು.
ಹೌದ್ರಿಪ್ಪ.
ಏನೋ ನಮ್ಮ ಮಾದೇವಣ್ಣ ಮಂಗಳೂರವರು ಕೂಡ ನಮಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಬರ್ರಿ ಅಂತ ಹೇಳಿದರು.
ಹೌದು.
ಅವ್ರ ಮಾತಿಗೆ ನಾವು ಹೂ ಅಂದಿದ್ದ ಕರೆ ಆ ಮಾತು ನಾವು ಸ್ವಲ್ಪ ತಪ್ಪಿ ನಡೆದದಕ್ಕಾಗಿ ತಮ್ಮ ಎಲ್ಲ ಬತಗುಣಿಕೆ ಗ್ರಾಮದ ಮೈಲಾರ ಗ್ರಾಮದ ಗುರು ಹಿರಿಯರಿಗೆ ಒಂದು ಕ್ಷಮೆ ಕೇಳ್ತಾ, ಯಾಕಂದ್ರೆ ನಾನು ಅಥಣಿ ಕಾರ್ಯಕ್ರಮ ಹೋಗಿ ಬರೋದ್ರಾಗ ಸ್ವಲ್ಪ ಲೇಟ್ ಆಗೈತಿ.
ಲೇಟ. ಹೌದು.
ಅದರ ಸಂಬಂಧ ನಮ್ಮ ಮಹಾರಾಜರಿಗಿಂತ ನಾವು ಮೊದಲು ಬರಬೇಕಾಗಿತ್ತು, ಅವ್ರು ಹೇಳಿದ್ರು ನಮ್ಗೆ.
ಹೌದು ಹೌದ್ರಿಪ್ಪ.
ಅದರ ಸಲುವಾಗಿ ತಮ್ಮೆಲ್ಲರಲ್ಲಿ ನಾವು ಒಂದು ಕ್ಷಮೆಯನ್ನು ಕೇಳ್ಕೊಂಡ ಇವತ್ತಿನ ದಿವಸ ಎರಡು ವಿಷಯ ಇಟ್ಟಿದ್ದಾರೆ ನಮ್ಮ ಮಹಾರಾಜರು.
ಯಾವ ಇಟ್ಟಾರಿಪ್ಪ ವಿಷಯ?
ಒಂದ ಮಾಯಾ, ಒಂದು ನಿರ್ಮಾಯ.
ಹಾ. ಹೌದು ಹೌದು.
ಮಾಯಾ ರಹಿತ, ಮಾಯಾ ಸಹಿತ, ಎರಡು ವಿಷಯಗಳನ್ನು ಇಟ್ಟಿದ್ದಾರೆ.
ಹಾ ಹಾ. ಎರಡು ವಿಷಯನ ಇಟ್ಟಾರಿಪ್ಪ. ಹೌದು.
ಅದರಾಗ ಒಂದು ಶಿವನಿಗೆ ಶಿವರಾಯ ಮಾಸ್ತರ್ ಅವರು ಒಂದು ಹಿಡ್ಕೊಂಡ ಬಿಡ್ಲಿ ಬಿಟ್ಟು ಪಾಲ ನಾವು ಮಾತಾಡ್ಕೋತ ಹೋಗೋಣ ಅಂತಕ್ಕಂಥ ಮಾತು ಹೇಳಿದಾರ.
ಹೌದ್ರಿಪ್ಪ.
ಏನೋ ಹೊತ್ತೊಂಡುತನ ನಮಗೆ ಪರಮಾತ್ಮ ಬುದ್ಧಿ ಗುರುದೇವ್ ಕೊಟ್ಟಿರ್ತಕ್ಕಂಥ ಬುದ್ಧಿ ಮಟ್ಟಿಗೆ ನಾವು ಕೂಡ ಪ್ರಸ್ತಾವನೆ ಮಾಡ್ಕೋತ ಹೋಗೋದು. ಇವತ್ತಿನ ದಿವಸ ಮಾಯಾ ಸಹಿತ ಅಂತಕ್ಕಂಥದ್ದು ಪಾಲ ನಮಗಿರಲಿ, ಮಾಯಾ ರಹಿತ ಅಂತಕ್ಕಂಥದ್ದು ವಿಷಯ ಸರಿಜೋಡಿಗಿರಲಿ.
ಹಾ. ಹೌದು. ಸರ್ಜೋಡಿ ಕಲಾವಿದರಿಗೆ. ಹೌದು.
ಆ ಮಾಯಾ ಸಹಿತ ಅಂತಕ್ಕಂಥದ್ದು ಮಾಯದ ಸಹಿತ ಇದ್ದಿರ್ತಕ್ಕಂಥ ವಿಷಯಗಳ ಹೆಂಗೆ ಬರ್ತಾವ ಅಂತ ಕೇಳಿದ್ರೆ, ಮಾಳಿಂಗರಾಯ ಬೀರದೇವರ ಮ್ಯಾಲ ಅತಿಯಾಗಿರ್ತಕ್ಕಂಥ ಮಾಯಾ ಇಟ್ಟಿದ್ದಕ್ಕಾಗಿ ಆ ಬೀರದೇವರ ಮಾಳಿಂಗರಾಯ ಪಾಂಡವರು ಕೊಟ್ಟಿ ಹೂವ ನಾಗರಬಾವಿ ಶೀತಾಳ ತರ್ಲಾಕ್ ಹೊಂಟ.
ಹಾ. ಹೌದು. ಹಾ. ಹೌದು.
ಮ್ಯಾಲ ಕಾರಮ ಕೊತ್ತಲ ತೆಳಗ ಬೋರಮ್ಮ ಜಿಡಿಮೇಳಿ ಹಾವ ಚೇಳಗಳೆಲ್ಲ ಕೈ ಕಾಲಾಗ ಅಡ್ಡಾಡ್ತಿದ್ದು ಕರೆ.
ಹಾ ಹಾ.
ಮಾಳಪ್ಪಗೊಂದು ಮಾತಂದೆ ಕರೆ, ಮಾತಿನಂತೆ ಮಾಳಪ್ಪ ಪಾಂಡವರು ಕೊಟ್ಟಿ ಹೂವ ನಾಗರಬಾವಿ ಶೀತಾಳ ತರ್ಲಾಕ್ ಹೊಂಟಾನ.
ಹೌದು.
ಹಾದ ಮುಂಜಾಳೆ ಬಂದ ಆಳ ಸಂಜೆಗೆ ನಿಂತಿಲ್ಲ, ಸಂಜೆಗೆ ಬಂದ ಆಳ ಮುಂಜಾಳೆ ನಿಂತಿಲ್ಲ. ಇವ ಒಬ್ಬನೇ ಗಟ್ಟಿಯಾಗಿ ನನ್ನಲ್ಲಿ ದುಡಿಲಕತ್ತನ, ಇವನೊಬ್ಬನ ನಾನು ಕಳ್ಕೊಂಡೆ ಅಂದ್ರೆ ನನ್ನ ಸೇವಕ ಶಿಷ್ಯರು ಇಲ್ದಂಗ ಆಕದ ತಿಳ್ಕೊಂಡು ಬೀರಪ್ಪ ಮುತ್ ದರಿ ಮುಚ್ಚಂಡಿ ಹಳ್ಳಕ್ಕೆ ಹೋಗಿ ಮಾಳಿಂಗರನ್ನು ಹಳ್ಳಕ್ಕೆ ತರಬೇಕತ್ತಿದ ಕರೆ.
ಹೌದು. ಹಾ ಹಾ. ಹಾ ಹಾ.
ಮಾಳಪ್ಪನ ಮ್ಯಾಲ ಮೋಹಿಟ್ಟ ಎಟ್ಟ ಕಾರ್ತಿದ ಮಾಳಪ್ಪಗ ಅಟ್ಟ ಅವನ ಮ್ಯಾಲ ಮಾಯ ಇತ್ತು.
ಹೌದು ಹೌದು.
ಅದಕ್ಕೆ ಹೇಳ್ತಾರ ಬಸವಣ್ಣಪ್ಪನ ಮಾತ, ದಯವಿಲ್ಲದ ಧರ್ಮದಾವದಯ, ದಯ ಬೇಕು ಸಕಲ ಜೀವಿಗಳಲ್ಲಿ.
ಏನ್ರಿಪ್ಪ? ಹಾ. ಹೌದು ಹೌದು.
ದಯವಿಲ್ಲದ ಧರ್ಮದಾವದಯ, ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಮಾತನ್ನೇ ಹೇಳಿದಾರ.
ಹೌದ್ರಿಪ್ಪ.
ನಾವು ಪ್ರತಿಯೊಂದು ಎದರ ಮ್ಯಾಲ ನಾವು ಮಾಯ ಇಡ್ತೇವಿ, ಅದು ನಮಗೆ ಒಲಿಲಕ್ಕ ಸಾಧ್ಯ ಅದ.
ಹಾ. ಹೌದು.
ಮಾಯ ಈ ಜಗತ್ತದೊಳಗ ಪ್ರತಿಯೊಂದಕ್ಕೆ ಮಾಯ ಬೇಕಾಗ್ತದ. ಗುರು ಭಕ್ತಿ ಮಾಡಕ್ ಮಾಯ ಬೇಕಾಗ್ತದ, ಪ್ರಪಂಚ ಮಾಡಕ್ ಮಾಯ ಬೇಕಾಗ್ತದ, ಪಾರಮಾರ್ಥ ಮಾಡಕ್ ಮಾಯ ಬೇಕಾಗ್ತದ.
ಹೌದು. ಹಾ ಹಾ.
ಈ ಜೀವನ ಸಾಕಿ ಸಲಬೇಕಾದ್ರೆ ದೇಹ ರಕ್ಷಣೆ ಮಾಡ್ಬೇಕಾದ್ರೂ ಇದಕ್ಕೆ ಮಾಯ ಬೇಕಾಗ್ತದ. ಮಾಯ ಇದ್ರೆ ಮಾತ್ರ ಆಗ್ತತಿ, ಮಾಯ ಇರ್ಲಿಲ್ಲ ಅಂದ್ರೆ ಜಗತ್ತದೊಳಗೆ ಏನೂ ಆಗೋದಿಲ್ಲ ಅಂತಕ್ಕಂಥ ಮಾತ ನಮ್ಮದು ವಾದ ಐತಿ, ಹೌದಲ್ಲ?
ಹೌದು. ಹೌದು ಹೌದು. ಹೌದು.
ಅದಕ್ಕೆ ಈಗ ಶೇ ಒಂದು ಸ್ತೋತ್ರ ಪದ ಹಾಡಿ ಮತ್ತೆ ಮುಂದೆ ಯಥಾ ಪ್ರಕಾರ ನಮ್ಮ ಲಮಾಣಟ್ಟಿ ಮಹಾರಾಜರು ಮಾತಾಡ್ತಾರ, ಮತ್ತೆ ಅದಕ್ಕೆ ಪೌರಾಣಿಕ ಉದಾಹರಣೆ ಕೊಟ್ಕೋತ ಹೋಗೋಣ. ಅಂದ್ರೆ ನೋಡ್ರಿ.